ಮಕ್ಕಳೇ, ಈ ದಿನ ವಾರದ ವಿಜ್ಞಾನ ಪ್ರಯೋಗದಲ್ಲಿ ಏಳನೇ ತರಗತಿ ಪಠ್ಯದಲ್ಲಿ ಇರುವಂತಹ ಮೊದಲನೇ ಪಾಠ ಪ್ರಾಣಿಗಳಲ್ಲಿ ಸಾಗಾಣಿಕೆ, ಅದರಲ್ಲಿ ಬರ್ತಕ್ಕಂತಹ ಮಾನವನ ಹೃದಯದ ಒಂದು ಪರಿಕಲ್ಪನೆಯನ್ನ, ಮಾನವ ಹೃದಯ ಹೇಗಿದೆ, ಹೃದಯದ ಕೆಲಸ ಏನು ಅನ್ನೋದನ್ನ ಏಳನೇ ತರಗತಿ ವಿದ್ಯಾರ್ಥಿಗಳು ಈ ದಿನ ಎಕ್ಸ್ಪ್ಲೈನ್ ಮಾಡಿ ನಿಮ್ಗೆ ತಿಳಿಸ್ಕೊಡ್ತಾರೆ. ಹೃದಯದ ಕಾರ್ಯ ಮತ್ತು ಅದರ ಭಾಗಗಳು ಮತ್ತು ಅದು ಹೇಗೆ ಕೆಲಸ ಮಾಡುತ್ತೆ, ಅದರ ರಕ್ಷಣೆ ಹೇಗಿದೆ, ಅದರ ಒಂದು ವ್ಯವಸ್ಥಿತವಾದಂತಹ ಒಂದು ಭಾಗಗಳೇನೇನಿದೆ ಅನ್ನೋದನ್ನ ಅವರು ತಿಳಿಸ್ಕೊಡ್ತಾರೆ ನಿಮ್ಗೆ. ಈಗ ಮೊದಲನೇದಾಗಿ ಆ ಸುಪ್ರೀತಾ ರಾಜ್ ತಿಳಿಸ್ತಾರೆ.
ಮಾನವನ ಹೃದಯ. ಹಾರ್ಟ್ ಎಂದರೆ ಮುಷ್ಟಿಯ ಗಾತ್ರದ ಮುಷ್ಟಿಯ ಗಾತ್ರದ ಸ್ನಾಯು ಅಂಗವಾಗಿದ್ದು, ಇದು ದೇಹದಾದ್ಯಂತ ರಕ್ತವನ್ನು ಪಂಪ್ ಮಾಡುವ ಮೂಲಕ ಪಂಪ್ ಮಾಡುವ ಮೂಲಕ ದೇಹದ ಪರಿಚಲನಾ ವ್ಯವಸ್ಥೆಯ ಮುಖ್ಯ ಕಾರ್ಯವನ್ನು ನಿರ್ವಹಿಸುತ್ತದೆ. ಇದು ನಾಲ್ಕು ಕೋಣೆಗಳನ್ನು ಹೊಂದಿದೆ, ಎರಡು ಹೃತ್ಕರ್ಣ ಮತ್ತು ಎರಡು ಕುಹರಗಳನ್ನು ಹೊಂದಿದೆ. ಇದು ಇವುಗಳು ಸಂಘಟಿತ ರೀತಿಯಲ್ಲಿ ಬಡಿದು ರಕ್ತವನ್ನು ಶ್ವಾಸಕೋಶ ಮತ್ತು ದೇಹದ ಉಳಿದ ಭಾಗಗಳಿಗೆ ಪಂಪ್ ಮಾಡುತ್ತದೆ.
ಹಾರ್ಟ್ನ ಕಾರ್ಯ ಹಾರ್ಟ್ನ ಕಾರ್ಯ ಪ ರಕ್ತ ಪಂಪಿಂಗ್. ಇದು ದೇಹದ ಎಲ್ಲ ಭಾಗಗಳಿಗೂ ಆಮ್ಲಜನಕವಿರುವ ರಕ್ತವನ್ನು ಪಂಪ್ ಮಾಡುತ್ತದೆ. ಆಮ್ಲಜನಕ ಹೀರುವಿಕೆ. ಇದು ಬಲ ಹೃತ್ಕರ್ಣವು ದೇ ಬಲ ಹೃತ್ಕರ್ಣವು ದೇಹದಿಂದ ಆಮ್ಲಜನಕವಿರದ ರಕ್ತವನ್ನು ಬಲ ಕುಹರದ ಮೂಲಕ ಶ್ವಾಸಕೋಶಕ್ಕೆ ಕಳುಹಿಸುತ್ತದೆ.
ಆಮ್ಲಜನಕ ತುಂಬುವಿಕೆ. ಶ್ವಾಸಕೋಶದಲ್ಲಿ ರಕ್ತವು ಆಮ್ಲಜನ ಆಮ್ಲಜನಕವನ್ನು ತುಂಬಿಸಿಕೊಂಡು ಎಡ ಹೃತ್ಕರ್ಣಕ್ಕೆ ಮರಳುತ್ತದೆ. ಅಲ್ಲಿಂದ ಎಡ ಕುಹರಕ್ಕೆ ತಲುಪುತ್ತದೆ.
ವ್ಯವಸ್ಥಿತ ರಕ್ತ ಪರಿಚಲನೆ. ಎಡ ಕುಹರ ಈ ಆಮ್ಲಜನಕಯುಕ್ತ ರಕ್ತವನ್ನು ದೇಹದ ಎಲ್ಲ ಭಾಗಗಳಿಗೆ ಪಂಪ್ ಮಾಡುತ್ತದೆ.
ರಚನೆ ಎಡ ಮತ್ತು ಬಲ ಹೃತ್ಕರ್ಣಗಳು, ಎಡ ಮತ್ತು ಬಲ ಹೃತ್ಕುಕ್ಷಿಗಳು. ಸೆಪ್ಟಮ್ ಎಡ ಮತ್ತು ಸೆಪ್ಟಮ್ ಎಡ ಮತ್ತು ಬಲ ಭಾಗಗಳನ್ನು ಪ್ರತ್ಯೇಕಿಸಲು ಒಂದು ಸ್ನಾಯುವಿನ ಗೋಡೆ ಇದೆ. ಭಾಗಗಳು: ಉಚ್ಚ ಅಪಧಮನಿ, ಮಹಾಪಧಮನಿ, ಅಯೋರ್ಟ, ಬಲ ಹೃತ್ಕುಕ್ಷಿ, ಬಲ ಹೃತ್ಕರ್ಣ, ಎಡ ಹೃತ್ಕರ್ಣ, ಬಲ ಎಡ ಹೃತ್ಕುಕ್ಷಿ. ಕವಾಟಗಳು. ಇವೆರಡು ಕವಾಟಗಳು. ಕವಾಟಗಳು ರಕ್ತವನ್ನು ಸರಿಯಾದ ದಿಕ್ಕಿನಲ್ಲಿ ಹರಿಯುವಂತೆ ಮಾಡುತ್ತವೆ.
ಪೆರಿಕಾರ್ಡಿಯಂ ಈ ಅಂಗ ಈ ಅಂಗವನ್ನು ಪೆರಿಕಾರ್ಡಿಯಂ ಎಂಬ ಎರಡು ಪದರದ ಪೊರೆ ಸುತ್ತುವರೆದಿರುತ್ತದೆ. ಇದು ಹೃದಯಕ್ಕೆ ರಕ್ಷಣೆ ನೀಡುತ್ತದೆ.
ವಿದ್ಯಾರ್ಥಿಗಳು ಒಂದು ಹೃದಯದ ರಚನೆ ಹೇಗಿದೆ, ಅವುಗಳ ಭಾಗಗಳೇನು ಮತ್ತು ಅವುಗಳ ಕಾರ್ಯಗಳೇನು ಅನ್ನೋದನ್ನ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ಈ ಒಂದು ರಕ್ತ ಪರಿಚಲನೆ, ನಮ್ಮ ರಕ್ತ ದೇಹದಲ್ಲಿ ಎಲ್ಲಾ ಭಾಗಕ್ಕೂ ದ್ರವ ವಸ್ತು ಆಗಿದ್ರು ಕೆಳಗಡೆಯಿಂದ ಮೇಲಿನವರೆಗೆ ಹರಿಬೇಕಾದ್ರೆ ಅದು ಒಂದು ಪ್ರೆಷರ್ ಮೂಲಕ ಹರಿಯೋಕ್ ಸಾಧ್ಯ. ಹಾಗಾಗಿ ಆ ಒತ್ತಡವನ್ನ, ಆ ಒಂದು ತಳ್ಳುವಿಕೆಯನ್ನ ಮಾಡುತ್ತೆ ಯಾವುದು? ಹೃದಯ. ಇದು ಪ್ರತಿಯೊಬ್ಬ ಮಾನವನ ಹೃದಯದ ಎಡಭಾಗ, ಹೃದಯವು ಅವನ ಮುಷ್ಟಿಯಷ್ಟಿದ್ದು ದೇಹದ ಎಡಭಾಗಕ್ಕೆ ಹೆಚ್ಚು ಭಾಗ ವಾಲಿರುತ್ತೆ. ಮತ್ತು ಇದು ಎಷ್ಟು ಗ್ರಾಮ್ ತೂಕ ಇರುತ್ತೆ? ಸುಮಾರು ಮುನ್ನೂರು ಗ್ರಾಮ್ ತೂಕ ಇರುತ್ತೆ. ಈ ರಕ್ತ ಪರಿಚಲನೆಯನ್ನ ಕಂಡುಹಿಡಿದಂತಹ ವಿಜ್ಞಾನಿ ಯಾರು?
ಮತ್ತು ಆ, ಆಸ್ಪತ್ರೆಗೆ ಹೋದಾಗ ನಮ್ಮ ಹೃದಯದ ಬಡಿತವನ್ನು ಡಾಕ್ಟರ್ಸ್ ಟೆಸ್ಟ್ ಮಾಡ್ತಾರಲ್ವಾ, ಯಾವ್ದ್ರ ಮೂಲಕ? ಅದನ್ನ ಕಂಡುಹಿಡಿದವ್ರು ಯಾರು? ರೆನೆ ಲಾನೆಕ್ ಅಲ್ವಾ? ಇವರು ಕಂಡುಹಿಡಿದಿದ್ದಾರೆ. ಹಾಗಾಗಿ ಈ ಒಂದು ವಾರದ ವಿಜ್ಞಾನ ಪ್ರಯೋಗದಲ್ಲಿ ನಾವು ತಿಳ್ಕೊಬೇಕಾಗಿರೋದು, ನಮ್ಮ ಹೃದಯವನ್ನ ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕು ಮತ್ತು ಆರೋಗ್ಯಕರವಾಗಿ ಇಟ್ಕೋಬೇಕು. ಆರೋಗ್ಯಕರವಾದಂತಹ ಆಹಾರವನ್ನ ನಾವು ತಿನ್ಬೇಕು. ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಹೃದಯಘಾತಗಳಾಗ್ತಿರೋದ್ರಿಂದ ಹೃದಯದ ಬಗ್ಗೆ ನಮ್ಮ ಜಾಗೃತಿ ಇರಬೇಕು. ಈ ಒಂದು ಪ್ರಯೋಗದ ಮೂಲಕ ಎಲ್ಲರಿಗೂ ಕೂಡ ಹೃದಯದ ಜಾಗೃತಿಯನ್ನ ನಾವು ಮೂಡಿಸೋಣ.